ನೋಡಿ, ಇದೆ ನೋಡು ಬಾಗೇವಾಡಿ, ಬಾಗೇವಾಡಿ ಅಂತಿದ್ದಲ್ಲ.
ಹೌದ್ರಿ?
ಹಾ.
ಚಂದ ನೋಡ್ರಿ.
ನೋಡಿ, ಈಗ ಚಂದ ನೋಡಿ, ನಾ ಏನೇನ್ ನೋಡ್ತಿ.
ಹೌದ್ರಿ?
ಹಾ.
ನನ್ಗೆ ಏನಾರ ಕೊಡಿಸ್ತೀರಿ?
ಏನ್ ನಿನ್ ಏನೇನ್ ಬೇಕು ತಗೋ, ಬೇಕಾದ ಬಾಗೇವಾಡಿ ಬಂದೆ, ಏನ್ ನಿನ್ ಮನ್ಸಿಗೆ ಬಂದಿ ತಗೋ.
ಹೌದ್ರಿ, ನಂಗ ಬಳಿ ಬೇಕು.
ಕಿಸಿನ್ ಗುಡಿ ನೋಡಕತ್ತಿ.
ಗುಡಿ ಹೋಗಮ್ರಿ?
ಬಾ.
ಹಾ ರೀ. ದೇವಸ್ಥಾನ ಏನ್ರಿ ಇದು?
ಈಗ ಇಲ್ಲಿ ಒಳಗ್ ಹೋಗ್ಬೇಕಿನ್ನ.
ಹೌದ್ರಿ?
ಇಲ್ಲಿ
ಬರ್ರಿ.
ಬಾ.
ನಡ್ರಿ.
ಬಾ, ಗುಡಿ ಒಳಗ್ ನೋಡಕತ್ತಿ.
ಚಂದ ನೋಡ್ರಿ ಎಲ್ಲಾ.
ಈಗ ಮೊದಲಕ್ಕೆ ನಮ್ಮ ಮನಿ ದೇವ್ರ ಬಸವಣ್ಣ.
ಹ್ಮ್.
ನೀ ಚಂದ ಬಿಡ್ಕೋ, ವರ್ಷ ತುಂಬಿದ್ರ ಗಂಡಸ್ ಮಗನ ಹಿಡಿದ್ರೆ ಜಡಿ ತೆಗಿತೀನಿ ಅಂತ ಹೇಳಿ ಇಲ್ಲಿ.
ಅದಕ್ಕೆ ಅಲ್ರಿ ನಾನು ಇಲ್ಲಿ ದೂರ ದೇವ್ರಿಗೆ ಕರ್ಕೊಂಡ್ ಬಂದಿದ್ ನಿಮ್ಗ ಸಂಗಟ.
ನೀ ಅದಕ್ಕೆ ಬಾಯಿಡಿ ನೋಡ್ತೀನಿ ನೋಡ್ತೀನಿ ಅಂತಿ, ಅದಕ್ಕೆ ನಾನು ಬಸವಣ್ಣ ಕರ್ಕೊಂಡ್ ಬಂದಂಗ ಹೊಕ್ಕದ, ತೋರ್ಸಂಗ ಹೊಕ್ಕದ.
ಹ್ಮ್.
ಬೇಡ್ಕೊ ಚಂದಾಗ.
ಹಾ, ನಾನು ಬೇಡ್ಕೋತೀನಿ, ನೀವು ಬೇಡ್ಕೋರಿ.
ಬಾ, ನೀ ಬೇಡ್ಕೊ ಮೊದಲ.
ಹ್ಮ್.
ಮತ್ತ
ಮತ್ತ ಏನಾರ ನಂಗ ನಂಗ ಏನಾರ ತಿನ್ಸ್ಬೇಕು, ಹೊಸಾಗೈತ್ ನಂಗ.
ಮತ್ತ ಇಲ್ಲಿ ಮೊದಲು ದೇವ್ರಿಗೆ ಸ್ವಾಮಾಡು, ಇಲ್ಲಿ ದರ್ಶನ ತಗೊಂಡಲ್ಲಿ ಹೋಗೋಣ.
ನೋಡ್ರಿ, ಫಸ್ಟ್ನೇ ಕಾಲ್ ಬಿದ್ದು
ಒಮ್ಮೆ ಬರೀ ತಿನ್ನಕ್ಕೆ ಬರ್ತಿ ಎಣ್ಣಿ ಇಲ್ಲಿ.
ನಂಗ ಹೊಸ ಆಗೈತಿ.
ಏನ್ ನಿನ್ನ ಕೋಳಿನ ಬರ್ದ ಹುಟ್ಟಿ ಎಣ್ಣಿ? ಏ ನಿನ್ನ ಒಯ್ದು.
ಯಾರ್ಕೋ ನೋಡ್ರಿ, ನಮ್ಮ ಅಪ್ಪಗರ್ ಕೇಳ್ಬೇಕಿಲ್ರಿ.
ಬಾ.
ನಡ್ರಿ.
ಒಂದ್ ಎರಡ್ ನಿಮಿಷ ಕುಂದ್ರನತ್ತ, ಕೂತು ಹೋಗುನ್ ತಡಿ.
ಹಾ ರೀ, ಆಯ್ತ್ರಿ.
ಕುಂದ್ರು.
ಹ್ಮ್ ಹೇಳ್ರಿ.
ಮತ್ ಬಾಗೇವಾಡಿ ಬಂದಿದ್ದಾಯ್ತು, ಗುಡಿ ನೋಡಿದ್ದು ಆಯ್ತಿಲ್ಲ, ಮತ್ತ ಮತ್ತೇನು?
ನನ್ಗೇನಿಲ್ಲ, ಒಂದ್ ತೊಲಿ ಬಂಗಾರ ಕೊಡ್ಸ್ಬೇಕ್ ನೀವು.
ಹಾ,
ಹ್ಮ್
ಬಂಗಾರ ಅಂತ ಒಂದ್ ಗಂಡಸ್ ಮಗ ನಡ್ದು ಕೊಡು, ಅವಾಗ ಒಂದ್ ತೊಲಿ ಹಾಕಿ ನಿನಗೆ ಹತ್ತು ತೊಲಿ ಹಾಕ್ತೀನಿ.
ಬಂಗ್ ಮಗ ಹಡ್ದ್ ಕೊಟ್ರನ ಬಂಗಾರ ಕೊಡಸ್ತಾರ ಏನು?
ಹೌದ್ ಮತ್ತ
ಯಾ ಗಂಡ ಈ ತರ ಮಾತಾಡ್ತಾನ, ಯಾ ಗಂಡ ಮಾಡ್ತಾನ ಹಿಂಗ?
ನೀ ಹಡ್ದು ಕೊಡು, ನಾ ಅವಾಗ ಹಾಕ್ತೀನಿ ಬಂಗಾರ ನಿನ್ಗೆ. ಎಷ್ಟ್ ಬೇಕಾ ಅಷ್ಟ್ ಕೇಳಾಕತ್ತಿ.
ಆಯ್ತ್ ನೋಡಮ್ರಿ, ಬಸವಣ್ಣ ಬಸವಣ್ಣ ದೇವಸ್ಥಾನಕ್ ಬಂದಿವಿ, ಅವ್ನ ಇಚ್ಛೆ ಏನಾರ ಹಂಗ ಮಾಡ್ತಾನ.
ಅದಕ್ಕಂತೇಳಿ ನಾನು ಕರ್ಕೊಂಡ್ ಬಂದೀನಿ.
ನೋಡ್ರಿ, ಹೊಸ ಆಗೈತ್ ನಂಗ ಏನಾರ ತಿನ್ಸಾಕತ್ತಾರಂತ ತಿನ್ನಮ್ ನೋಡ್ರಿ.
ಅಯ್ಯಾಪೋ, ಇನ್ನೇರ್ ಗುಡಿಯಾಗ ಬಂದ್ ಕೂತೆ ಒಂದ್ ಎರಡ್ ನಿಮಿಷ ಕುಂದೂರಿನ
ನನ್ಗ ತಲಿ ಸುತ್ತ ಬರಾತೈತಿ, ನಂಗ್ ತಿನ್ನಿಸ್ತಿರೋ ಇಲ್ಲ ನಾನೇ ಹೋಗ್ತೀನಿ.
ನಡಿಯೋ. ನೀನು ನಿಂದೇನು ಬಲೆ ಕಿರಿಕಿರಿ ಆಯ್ತಲ್ಲ, ತಿನ್ನಿಸು ಉಣಸು ಬಲೆ ನಿನ್ ಬಾಯಿಡೆ ಕರ್ಕೊಂಡ್ ಬಂದಂಗ ಆಯ್ತು.
ಹ್ಮ್ ನೋಡ್ರಿ, ಹೊಸ ಆಗೈತ್ ನಂಗ್.
ಇವತ್ತೇ ಲಾಸ್ಟ್ ನೋಡಿ ನಿನ್ ಹೊಳ್ಳಿ ಕರ್ಕೊಂಡ್ ಬರೋದಿಲ್ಲ ಇನ್ನ.
ಹ್ಮ್ ಬಿಡೋರ್ ಯಾರು?
ವೇಷ ಮಾಡ್ಕೊಂಡ್ ಬಾ ನೀನ್ ಬಾ.
ಹ್ಮ್.
ಮತ್ತೇನ್ ದೋಸ್ತ, ಬಸವಣ್ಣ ಬೇಡದವ್ರಿಗೆ ಬೇಡಿದ್ದು ಕೊಡ್ತಾನತ್ತ.
ಏನಿಲ್ಲ ನೋಡು. ಹ್ಮ್
ಅದಕ್ಕೆ ಅವಂಗ ಭಕ್ತಿ ಭಂಡಾರ ಬಸವಣ್ಣ ಅಂದಾರ. ಆ ಬಸವಣ್ಣ ನಮಗೂ ಜರ ಸುಖ ಸಂಪತ್ತ ಕೊಟ್ಟು ಈ ಜಗತ್ತದಾಗ ಮನುಷ್ಯರಾಗಿ ಬಾಳೆ ಮಾಡುವಂತ ಆಶೀರ್ವಾದ ಬಸವಣ್ಣ ಮಾಡಲಿ. ಅದಕ್ಕತ್ತ ಜಗತ್ತಿಗೆ ಜಗಜ್ಯೋತಿ ಬಸವೇಶ್ವರ ಆಗಿ ಈ ಜಗತ್ತಿಗೆ ಜ್ಯೋತಿಯಾಗಿ ಬೆಳಗ್ಯಾರ. ಅದಕ್ಕ ಆ ಬಸವಣ್ಣಗ ಒಂದು ನಮಸ್ಕಾರ ಮಾಡೋನು, ಬೇಡ್ಕೋರಲೆ
ಏನ್ ಬಿಡ್ಕೊಲಿ, ಯಾವ ದೇವ್ರಿಗೆ ಬಿಡ್ಕೊಂಡ್ರು ಏನೋ ಸುದ್ದಾಗಲ್ಲ ಈಗ.
ಎಲ್ಲ ಸುದ್ದಾಗ್ತದ. ಮನಸಾರೆ ಬೇಡ್ಕೋಬೇಕು. ಮನಸ್ಸಿನ್ಯಾಗ ಒಂದು ನೊಂದು ಬೆಂದು ಬೇಡ್ಕೋಬಾರ್ದು. ಆ ದೇವರಿಗೆ ನಿಷ್ಠೆಯಿಂದ ಬೇಡ್ಕೊಂಡ್ರ ಬೇಡಿದ್ದೇ ಕೊಡ್ತಾನ. ಅದಕ್ಕತ್ತ ಅವರು ದೇವರಾಗ್ಯಾರ. ಬೇಡ್ಕೋ ನಡಿ. ಮತ್ತೆ ಏನೋ ಒಂದು ನಾಷ್ಟ ಗಿಷ್ಟ ಮಾಡ್ಸಕತ್ತಿ
ಇನ್ನೇಗಾರ ಹಿಂಗ್ ಮಾಡ್ದಿ ಮತ್ ನಾಷ್ಟಾನೆ
ಅಲ್ಲೋ, ಮತ್ತೆ ಬಂದೇವಿ, ಮತ್ತೆ ಹೊಟ್ಟಿಗೆ ಏನ್ರ ಬೇಕಿಲ್ಲ.
ಏನ್ ಸುದ್ದ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಬಂದಿ ಇಲ್ಲೇನ?
ಹೋಗ್ಲಿ ಬಿಡ್ಲಿ, ನೀ ಯಾರ ಬಿಲ್ ಕೊಡಕತ್ತಿ, ನಾ ಯಾರ ಕೊಡುನು. ಮೊದಲು ಹೋಗಿ ನಾಷ್ಟ ಮಾಡ್ಕೊಂಡ್ ಬರುನು.
ನಡಿ ಆಯ್ತಾ, ಯಾರೋ ಒಬ್ರು ಕೊಟ್ರ ಆಯ್ತು ನಡಿ.
ಅಲ್ಲ ಹೋಗುನತ್ತ.
ಹ್ಮ್
ಮತ್ತ ಮೊನ್ನೆ ಹತ್ತಿಡಾಗ ಏನಾಯ್ತು?
ಹತ್ತಿಡಾಗ ಅಲ್ಲೇ ಅದ ಹತ್ತಿಡಾಗ ಏನ
ಹಾಕು ಒಲೆ, ಈಗ ದಾರ್ನಿಯರ್ ಹಾಕು.
ಇನ್ನೊಂದ್ ಜರ ರೇಟ್ ಏರ್ತತಿ ಹತ್ತಿದಾಗ ಅಟ್ಟೆ ಇಟ್ಟು ಕೂತೀನಿ.
ಸಾಕ್ರೆ ಕೊಟ್ಟು ನೆಳಬೇಕತ್ತ, ಇಟ್ಟು ನೆಳಬಾರ್ದು.
ನೀ ಎಲ್ಲ ಹಿಂಗಂತಿ, ನಾಳೆ ಏರಬಾರ್ದ ರೇಟ್ ಏರ್ತಂದ್ರ ಊರಾಗ ನಾನೇ ಶ್ರೀಮಂತ.
ನೋಡ್ಲಿ ಹೆಂಗ ಅಡ್ಡಾಡ್ತಾರ ಜೀವನದಾಗ.
ನಮ್
ದೇವ್ರ ಅವ್ರಿಗೆ ಅಂತ ಆಶೀರ್ವಾದ ಮಾಡ್ಯಾನ, ನಮಗೆ ಅಂತ ಆಶೀರ್ವಾದ ಮಾಡ್ಯಾನ.
ಕೇಳತ್ತೇನ ನಡಿ.
ಬಾ.
ಬಾ, ಗೋಬಿ ಗೋಬಿ ಅಂತೆಲ್ಲ ತಿನ್ನು, ಎಟ್ ತಿಂತಿ ತಿನ್ನಾಕತ್ತಿ, ಬುಟ್ಟಿಗಟ್ಲೆ ತಿಂತಿ ಏನ ಎಟ್ ತಿಂತಿ? ಕಂಡಿ ಇಲ್ಲಿ ಅಂದ್ರ ಬಾ ಅಣ್ಣ, ಒಂದ್ ಗೋಬಿ ಕೊಡು. ಕುಂದ್ರು. ಗೋಬಿ ಅಟ್ಟೆ ಬೇಕೇನ್ ಮತ್ತೆ
ಮತ್ತೇನು ಬ್ಯಾಡ್ರಿ, ಏನ ಬ್ಯಾಡ್ರಿ.
ಏನು ಬೇಡ? ನೋಡಿ ಈಗ ಏನೇನದ.
ಎಲ್ಲಾರು ಹೆಂಡತಿಗಳಿಗೆ ಗಂಡುಗಳು ಎಷ್ಟ್ ಚಂದ ಪ್ರೀತಿ ತಿನ್ನಿಸ್ತಾರ. ನೀವ್ ನೋಡಿದ್ರ ಬಾಡ್ ಮಾತ್ ಮೈ ಮೇಲೆ ಬರ್ತಿರ ಜಗಳಕ್ಕ ಏನ್ರ ತಿನ್ಸಂದ್ರ
ನಿನ್ನ ಕಟ್ಕೊಂಡಿಂದ ಸಾಕೇ ಹೋಗ್ಯ ನನ್ ಕಿರಿಕಿರಿ. ಅದು ಬೇಕು ಇದು ಬೇಕು. ಅವ್ನ್ ಇನ್ನ ಮೊದಲೇ ಆರಾಮಿದ್ದೆ ನಾವು ಮಾಡ್ಕೋಕಿತ್ತ ಲಗ್ನ.
ಮತ್ತೆ ಯಾಕ್ ಮಾಡ್ಕೋಬೇಕ್ರಿ?
ಈಗ ತಿಂದು ಬಿಡು, ಒಂದ್ ಹತ್ತು ಪ್ಲೇಟ್ ಹೋಗ್ಬಿಡ್ ನಾವು.
ಬ್ಯಾಡ್ರಿ, ಒಂದೇ ಪಿಲ್ಲರ್ ಕೊಡ್ರಿ ಸಾಕ.
ಒಂದೇ ಪ್ಲೇಟ್ ಸಾಕ ನೋಡಿ. ಈಗ ಯೋಚನೆ ಮಾಡು.
ನೀ ಯಾಗಳೆಲ್ಲ ಗುಡಿಯ ಬೈತು ಯಾವ ಎಲ್ಲಿ ಹೋಗು?
ಇಲ್ಲಿ ಇಲ್ಲೇ ಹೋದಂಗ ಆಗಿತ್ತು ದೊಡ್ಡ ದೋಸ್ತ. ವಾ ಅಲ್ಲಿ ಕೂತ ನೋಡಿ ದೋಸ್ತ, ಗೋಬಿ ತಿನ್ಕೋತ ಕೂತ ನೋಡಿ ಗೋಬಿ.
ಹಾ ಬಾ, ನಾವು ಹೋಗೋಣ.
ಉಮಾ ನಡಿ ಹಂಗ.
ಹ್ಞೂ ಬಾ. ಹ್ಮ್ ಏನ್ ತಗೋಣ?
ಮತ್ತೇನು ಗೋಬಿ ಅಂಗಡಿ ಬಂದ್ ಗೋಬಿನೇ ತಗೋಬೇಕಲ್ಲ.
ಹ್ಞೂ
ಗೋಬಿ ತಗೋಮ. ಗೋಬಿ ದೋ ಪ್ಲೇಟ್ ಗೋಬಿ ದೇರೆ.
ಏನ್ಲೇ ದೋಸ್ತ, ಯಾಕ ಎಷ್ಟ್ ಚಂದ ಕಾಣ್ತಿಯಲ್ಲ?
ಹೌದು, ಮತ್ ನಾವು ಚಂದ ಕಾಣಕ ಬಾಗಡಿ ಬಂದೇವು
ಆದ್ರೂ ಭಾಳ ಚಂದ ಅದಿ ಬಿಡ್ಲೆ.
ನೋಡಿ ಹೆಂಗಿದೆ.
ನನ್ನ ಕೈಯಾಗ ಸಿಗ್ಬೇಕಲ್ಲೇ ದೋಸ್ತ, ನೀ ಹೇಳ್ತೀನಿ ಒಂದ್ ವಿಚಾರ ಬ್ಯಾರೆ ಅದ.
ಹಾ
ಏನ್ ಚಿತ್ತಿ ಏನ್ ಮತ್ತೆ?
ತಿನ್ನಾಕ ಬಂದಿನ್ ತಿನ್ನಬೇಕಲ್ಪ ಮತ್ತೆ.
ಚಿತ್ತಿರ ಬಾಯ್ ಬಿಟ್ಟು ಹೇಳಿ, ಏನ್ ತಗೋತಿ ತಗೋತೀನಿ ಅಂತ ಹೇಳು.
ಹಾ ಹ್ಮ್ ಹಾ
ಅದ್ರಾಗ ಏನದ, ಬೇಡಿದ ಕೊಡಿಸ್ತೀನಿ, ಹೌದಲ್ಲ? ಈ ವರ್ಷ ನಮಗೇನ್ ರಗಡ ಹತ್ತಿ ರೊಕ್ಕ ತೊಗರಿ ರೊಕ್ಕ ರಗಡ್ ತುಂಬ್ಯಾವು.
ಬಾಲ್ ಬಾಲ್ ಹಂಗ ಬ್ಯಾಂಕಿನ ಅಡಿ ಫೋನ್ ಹಚ್ಚು ಮನ.
ಹಾ ಹತ್ತಲ್ಲ,
ಸ್ಟೇಟ್ ಬ್ಯಾಂಕ್ ಇಲ್ಲೇ.
ನೀ ಮೋತಿ ಸಪ್ ಮಾಡಬೇಡ, ಏನಿದ್ದಿದ್ದ ಹೇಳ.
ಹಾ ಹಾ ಕಡಕ.
ಹಾ ಏ ಒಂದು ಗೋಬಿ ಕೊಡು
ಹಾ ಹಾ ಅವ್ನು ಗೋಬಿ ಕೊಡು.
ತುಂಬ.
ಏನ್ರಿ ಅವ ಏನ್ ನಮಗ್ ಮಾತಾಡಕತ್ತಾನ ಏನ್ ನಮ್ ದೋಸ್ತ ಮಾತಾಡಕತ್ತಾನ?
ಅಲ್ಲ, ಕುಂಬಳಕಾಯಿ ಕಳ್ಳ ಯಾರು ಅಂದ್ರ ನಾನೇ ಅಂತೇಳಿ ನೀ ಯಾಕ್ ಕೈ ಮುಡ್ಕೋತಿ? ಇದು ಸಿಟಿ, ಇಂತಾರ ನೂರ ಎಂಟು ಮಂದಿ ಬರ್ತಾರ ಹೊಕ್ಕಾರ, ಅದ್ನ್ಯಾಗ ತಲೆ ಕೆಡ್ಸೋತಿ?
ಅಲ್ಲ, ಅವಾಗಿಂದ ನನಗ್ ನೋಡ್ ಮಾತಾಡತ್ತಿದ್ನ, ನನಗೆ ನೋಡ್ ಮಾತಾಡತ್ತಾನ ಏನ ಅನ್ಸ್ಬಿಡ್ತ, ಅದಕ್ಕ ಕೇಳ್ದೆ.
ಏ ಹೋಲ್ ಬಿಡು, ಅವು ಅಂತಾವ್ ಇದ್ ರಗಡ್ ಇದು ಬಾಗೇಡಿ ಏಸ್ ಮಂದಿ ಬರ್ತಾವ ಹೊಕ್ಕಾವ, ಅಂತವಕ್ಕೆಲ್ಲ ತಲೆ ಕೆಡ್ಸೋಕ್ ಹೋಗ್ಬಾರ್ದು.
ಆಯ್ತ್,
ನಮ್ ಕಡೆ ಏನ್ರ ನೋಡಿ ಅಂದ ನಾವ
ನಮ್ ಕಡೆ ನೋಡ ಅನ್ನತ್ತಿದ್ನ ಅವ.
ಆ ಕಡೆ ನೋಡಾಕತ್ತಾರ, ಹೋಲ್ ಬಿಡು. ಆ ಕಡೆ ಅವ್ರು ಅಂತಾರ ಅನ್ನೋರಿ, ನೀ ತಲೆ ಕೆಡ್ಸೋಬಾರ್ದನ್ನ.
ಹ್ಮ್ ಮತ್ತೇನ್ ಸಮಾಚಾರ ಲೇ?
ಏನಿಲ್ಲ ನೋಡ ದೋಸ್ತ,
ಯಾಕೆ ಏನೇನ ಮಾತಾಡಕತ್ತಿಲ್ಲ? ಯಾಕೆ ಹೆಂಗ್ ಕಾಣ್ತದ? ಆರಾಮದಿಲ್ಲ?
ಆರಾಮ್ ಇದ್ದಂಗ ಅದ.
ಇಂಥವೆಲ್ಲ ಗೋಳ್ ಮಾತಿಗೆ ಅಂತವ್ರಲ್ಲ.
ಬಾಗೇಡಿದ
ಹಾ ನಡೆಯಲ್ಲ, ಹುಬ್ಳಿಗೆ ಹೋಗುನು. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ,
ಬಳ್ಳಿ ಲಾಜಿನ್ಯಾಗ ಮಸ್ತಿ ಮಾಡಾಕ.
ಹುಬ್ಬಳ್ಳಿ ಲಾಜನ್ಯಾಗ ಮಸ್ತಿ ಮಾಡ ಹುಂಬ.
ಅಲ್ಲ, ಈ ಮಕ್ಳು ಹುಬ್ಬಳ್ಳಿ ಲಾಸ ಪಾಸ ಮಾತಾಡಕತ್ತಾರ, ಯಾರಿಗ್ ಮಾತಾಡಕತ್ತಾರ ಇವ್ರು?
ನಾ ಹೇಳಿದ್ ನಿಮ್ಗೆ ಆಗಳೇನೆ, ಅವ್ರು ನನಗೆ ನೋಡ್ ಮಾತಾಡ್ಲಕತ್ತಾರ ಅಂತ ನೀವ್ ಕೇಳಿ ಅಲ್ ನೋಡ್ರಿ, ಅವ್ರು ನಮ್ಗೆ ಅನ್ನತ್ತಾರ ಈಗ.
ತಡಿಯಲ್ಲ, ಇನ್ನೊಂದ್ಸಲ ಅನ್ಲ ಅವಾಗ ಹೇಳ್ತೀನಿ, ಈಗ ಸುಮ್ ಕುಂದ್ರ. ಏನೇ ಸಾವಕಾಶ ತಿನ್ನು, ಏನು ಹಂಚ ತಿನ್ನಕತ್ತಿಲ್ಲ. ಕಂಡ್ರೆ ಕಂಡಿ ನಾವೆಲ್ಲ ನೀನೇ ತಿನ್ನು. ಏ ತಿನ್ನಕತ್ತ ಮರ, ಸಾವಕಾಶ ತಿನ್ನು ನೀನು. ಬಂದು ಕೂತರ್ ಏನಾಗ್ಬೇಕು? ಕಂಡ ಇಲ್ಲಿ ಗೋಜಿ ಮಾಡ್ಬೇಕು. ನೀನೇ ತಿನ್ನು ನಾವೆಲ್ಲ. ತಿನ್ನ ಅದೊಂದು.
ಇವನು ನಮ್ಮ ಮನ್ಯಾಗ ಇರ್ಲಿಲ್ಲ ಕಾಣ್ತಾನಲ್ಲ, ಕೇಳೋಮ್ ನಡೀತು. ಅಣ್ಣ, ನೀ ಯಾವಾಗ ಬಂದಿ?
ಏ ನೀ ಯಾಕಿಲ್ಲಿ?
ನಾ ಅವನ ಜೊತೆ ಬಂದಿದ್ದೆ.
ಅಯ್ಯಪ್ಪ, ಅವ ನೀವ್ ಇಬ್ರು ಬಂದಿರ ಏನ?
ಆ ಅಲ್ಲಿದಾಳ.
ಅವ ಇಲ್ಲ, ಅವನ ಮುಂದೆ ಹೇಳಕ್ ಹೋಗ್ಬೇಡ, ಕರ್ಕೊಂಡ್ ಬಂದಿದ್ದು ಬೇಡ.
ನಾ ಹೇಳಕ್ನೆ ನಾ ಹೇಳಕ್ನೆ
ಬಾಯ್ ಇಲ್ಲಿ, ಬಾಯ್ ಇಲ್ಲಿ ಮುಂದೆ ಬಾಯ್, ಇಲ್ಲಿ ಬಾಯ್.
ನಾ ಹೇಳಕ್ನೆ ನನಗ್ ಬೇಕಾಗಿಲ್ಲ.
ನೀ ನೀ ಏನ್ ತಿಂತಿ ತಿನ್ನು, ಹೇಳ್ಬೇಡ ಅವನ ಮುಂದೆ. ನಾ ಅವನ ಬಾಯಿಗಡೆ ಕರ್ಕೊಂಡ್ ಬಂದಿಲ್ಲ ತಿಳಿನಿ.
ನನಗೆ ಏನ್ ಬೇಕಾದ್ ಕುಂದಿಸ್ಬೇಕಂದ್ರೆ ಹೇಳ್ತೀನಿ.
ಆಯ್ತು, ನಿಂಗೆ ಏನ್ ಬೇಕು ಅದ್ ಕೊಡಾಯ್ತವ, ಏನ್ ಬೇಕು ಕೊಟ್ಟು ಕೊಡಿಸ್ತೀನಿ. ನೀವು ಕಪ್ಪಿರ್ತಿಲ್ಲ, ಹೇಳ್ಬೇಡ ಕಪ್ಪ ಹಂಗ.
ಹ್ಮ್
ಏ ನಡಿ ಹೋಗುನ್, ಹೇಳು ಹೇಳು, ಅಲ್ಲಿ ತೊಳಕತ್ತಿ. ಅರೋನಿನ ನೀ ಹತ್ರ ಆಗಿ ನೋಡಕ್ಕೆ ನೋಡಿದ್ದು.
ಬರ್ರಿ, ನಾವು ಹೋಗೋಣ.
ಹೋಗುಮ.
ಹಾ ಮತ್ತ ಸರಿ ಬಾ, ಹುಂಬ
ಈಗ ಇಲ್ಲಿ ಬಾಗೇಡಿ ಬಂದಿದ್ದವ್ರು ಅವನ ಮುಂದೆ ಏನು ಹೇಳಕ್ ಹೋಗ್ಬೇಡ. ನಿನ್ಗೆ ಅಂಗಿ ಏನ್ ಬೇಕೆಲ್ಲ ಕೊಡಿಸ್ತೀನಿ,
ಕೊಡಿಸ್ಬೇಕನ್ನ ಮತ್ತೆ ನಾ ಅವ ಮುಂದೆ ಹೇಳ ಬಿಡಕಿ.
ಕೊಡಿಸ್ತೀನಿ.
ಏಯ್, ನಮ್ಮಿಬ್ಬರ ಮಧ್ಯೆ ಎದಕಾರ ಬಂದೆ ನೀ? ಎದಕ್ ಕರ್ಕೊಂಡ್ ಬಂದಿರ ಆಕಿಗೆ ಇದೀಗಪ್ಲೆ?
ಏಯ್ ಯಾಕೆ ಬೇಕು ಹೋಕೆ ಇದೇ ಅನ್ನಕ್ ಹೋಗ್ಬೇಡ ನೀ ನಮ್ ತಂಗಿಗೆ. ನೀ ಇದೇ ಹೇಳ್ತೀನಿ, ಇನ್ನೇ ಅನ್ನಕ್ ಹೋಗ್ಬೇಡ. ಮತ್ತ ಅಕ್ಕಿ ಬಂದ ಬಿಡು ನಮ್ಮ ಮೋಹನ್ ಜೊತೆ ನೋಡ್ಯಾಳ.
ಮತ್ತೇನ್ ಹೇಳ್ಬೇಡಂದ್ರ ಅದು ಕೊಡ್ಸು ಇದು ಕೊಡ್ಸು ಅಂತ ಯಾಕಂತಾಳ
ಮತ್ ಹೇಳಂಗಿಲ್ಲ ಅಂತ ಹೇಳ, ಮತ್ ನಮ್ ತಂಗಿ ಕೊಡ್ಸ್ಲಾರ ಮತ್ತೆ ಯಾರು ಕೊಡಿಸ್ಬೇಕು? ನೀ ಇದೇ ಮಾತು ಇನ್ನೇ ಬೇಯಕ್ ಹೋಗ್ಬೇಡ ನಮ್ ತಂಗಿಗೆ. ಬಾ, ಮತ್ ಏನೇನ್ ಬೇಕು ನಿನಗೇನ?
ಮತ್ತೆ ಏನು ಬೇಡ ನಂಗ.
ಅರಿಬಿ ಅಷ್ಟ ಸಾಕ?
ನಂಗ್ ಅರ್ಬಿ ಅಷ್ಟೇ ಸಾಕು.
ನಿನ್ ಪಾನಿಪುರಿ ಅಂತೂ ಆಯ್ತಲ್ಲ.
ಬರ ದೋಸ್ತ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಬಾರ ದೋಸ್ತ.
ಬಾರಿ ಇಂಥ ಪಾರ್ಕಿಂಗ್ ಮಂಗ್ಯಾಗಳು ಬಾಳ ಇರೋ.
ಯಾಕ್ರೆ ಓಡ್ ನೋಡಿ ಹೆಂಗ ತಿರ್ಗಾಡ್ತಿ?
ಏನ್ ತಗದ ನಮ್ದು ತಿರ್ಗಾಡ್ದೆ ನಮ್ ತಗದ.
ಹಾ ಬಾ, ಮತ್ತೇನ ಬೇಕೇನು ಕೊಡ್ತೀನಿ ಬಾ.
ಬಾ ಬಾ ಹೋಗ್ ನಡಿ.
ಹಾ ಏಯ್
ನೋಡ್ರಿ ಹೆಂಗ್ ಕರ್ಯಾಕತ್ತಾರ ಅವ್ರು.
ಏಯ್ ನೀ ಕರೆಕ್ಟ್ ಇದ್ರ ಅಕ್ರ ಹಿಂದೆ ಯಾಕೆ ನೋಡ್ತಿ? ಅದೆಲ್ಲ ಇರು, ಅಕ್ರ ತಲೆ ಕೆಡ್ಸೋಳಕ್ ಬಾ ಹೋಗ್ ಬಾ. ಆಯ್ತು, ಸಂಜೆ ಆಯ್ತು, ಬಾ ಮನಿಗೆ ಹೋಗೋಣ ಬಾ. ಏನ ಏ ತಂಗಿ, ಮನಿಗೆ ಹೋಗೋಣ ಏನ ಅಡ್ಡಾಡೋಣ ಇಲ್ಲೇ?
ಮನಿಗ್ ಹೋಗಂ ಬಾ ಅಣ್ಣ.
ಮನಿಗೆ ಹೋಗೋಣ. ಮತ್ತ ಅವ್ವ
ಅವ ಅಲ್ಲೇ ಇದ್ದಿರ್ಬೇಕು.
ಆಟೋಕ್ ಬರ್ತಾವ ಬಾ, ನಾ ಮೂರ್ ಮಂದಿ ಹೋಗೋಣ ಬಾ.
ಓಯ್ ಹಲೋ,
ನಾ ಹೊಡ್ದೇ ಬಿಡ್ತೀನಿ ನೋಡ್ರಿ, ಹೇಳ್ತೀನಿ ಮತ್ತ.
ಬಾಗೇವಾಡಿ ಗಾರ್ಡನದಾಗ ಬೆಂಕಿ ಪಿಗರ.
ತಲೆ ಕೆಡ್ಸೋಬಾರ್ದು ಅಂತವೆಲ್ಲ ಇರು. ಯಾಕೆ ಯಾಕೆ ನೀ ಸುದ್ದಿದ್ರೆ ಯಾಕೆ ತಲೆ ಕೆಡ್ಸೋತಿ ಹೇಳು? ಇರ್ಲಿಲ್ಲ ಬಾ.
ನಡಿ ನಡಿ.
ಕೌನ್ಸ್ಗ
ಹೌದ್ಗ
ಕೌನ್ಸ್ಗ
ಅವ್ರ ಅವ ಎರಡು ಹೆಂಗ್ ಕಾಣಿಸ್ತಾವ ಅಂದ್ರ ಚಿಂಪಾಂಜಿ ಮರಿ ಆಗ್ಯದ ಒಂದ್, ಒಂದ್ ಕಾಡ್ ಹಂದಿ ಆಗೈತಿ.
ಕೌನ್ಸ್ಗ ಕೌನ್ಸ್ಗ
ಸೇಮ್ ಹಂಗೆ ಅದ ನೋಡಿ.
ಹಾ, ಸೇಮ್ ಟು ಸೇಮ್ ಹಂಗ.
ನಿನ್ನ ಮಾರಿ
ಮತ್ತ ಅವ್ಕುರ್ದ ಎಟ್ ಪಗುರ್ ನೋಡು.
ಸರಿ, ಹೋಗೋಣ ಬನ್ನಿ.
ನೋಡಂಗ ಆಗೈತಿ.
ಹಾ, ಈ ಹಾಡ ಬೇರೆ ಕೇಳ ಮುಖಕ್ಕ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಅಯ್ಯ
ಏನ್
ನೋಡ್ಲಿ ಹೆಂಗ ಹೆಂಗ್ ಮಾಡಕತ್ತವ. ಆ
ಇದೆಲ್ಲ ಹಕ್ಕಿ ಬೀಳಂಗ್ ಕಾಣ್ತದ, ಕಂಡು ಒಂದದಲ್ಲ.
ಹೋಲ್ ಬಿಡೋಲಿ ದೋಸ್ತ, ಇಂಥವ್ ಏಸ್ ಕಂಡೇವಿ. ಕರೆ ಹಾಕಿನ ನಮ್ಮ ನೆನಪ್ನ್ಯಾಗ ಹಾಕಿ ಇಟ್ಟಿದ್ದೆ ಕರೆ ಅದ. ಅದನ್ನ ದಾಟೋಟಿಗೆ ಹೊಳ್ಳಿ ನೋಡಿ ಸಿಗ್ನಲ್ ಕೊಡ್ಲಿಕ್ಕೆ ಕೇಳ, ಅದೇ ನಮ್ಮ ಕೆಪಾಸಿಟಿ.
ಕೊಡ್ತಾ ಅಂದೆ ನೋಡೇ ಬಿಡ.
ನೋಡಲ್ಲ ಏ ಹುಡುಗಿ
ಏ ಬಾ, ಬಡ ಬಡ.
ನೋಡಿ ಯಪ್ಪ, ನೋಡು ಹೆಂಗ ಚಟ್ಗಿ ಮುರಿದು ಹೊಕ್ಕಳು ಯಪ್ಪ.
ಬಾಯ್.
ನಡಿ.
ಡೀಲ್ ಮಾಡಿ ಬಿಟ್ಟೆ ದೋಸ್ತ.
ರೀ, ನನಗ ಬಂಗಾರ ಕೊಡಿಸ್ತೀರಾ ಇಲ್ಲ ಒಂದ್ ಹೇಳ್ರಿ ನೀವು ಕರೆಕ್ಟ್ ಆಗಿ.
ನಿನ್ ಕಿರಿಕಿರಿನ ಸಾಕಾಯ್ತು, ಬಾ ತಗೊಂಡ್ಬಿಡು ಬಾ ಬಂಗಾರ.
ಹ್ಮ್, ಆಯ್ತ್ ನೋಡ್ರಿ.
ಬಾ. ಈಗಾರ ಸಮಾಧಾನ ಆಯ್ತಿಲ್ಲ ಬಂಗಾರ ತಗೊಂಡಿ ಅಂದ್ರ?
ಹಾ, ಬಾಳ್ ಖುಷಿ ಆಯ್ತ್ ನೋಡ್ರಿ.
ಮತ್ತೆ ಮುಗಿತೀನಿ ಎಲ್ಲ, ಇನ್ನೊಂದು ವರ್ಷ ಏನೂ ಇಲ್ಲ ನೋಡಿ ನಾ.
ಹಾ ರೀ, ಆಯ್ತ್ ಆಯ್ತ್ರಿ.
ಈಗ ನಾವ್ ಮನಿ ಹೋಗ್ತೇವಿ, ನೀ ಅವ್ರ ಮನಿ ಹೋಗುವ. ಹೋಗ ಅವನ ಬಲ್ಲಿ, ಮತ್ ಇಲ್ಲಿ ಏನು ಹೇಳಕ್ ಹೋಗ್ಬೇಡ ಇಲ್ಲಿದು. ಹೋಗು.